A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ವಿಜಯಪುರ ಈ ಒಂದು ಮಾಧ್ಯಮದ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ವಿಜಯಪುರದಲ್ಲಿ ಸ್ಥಾಪನೆ ಆಗಲೇಬೇಕು ಅಂತ ಅನಿರ್ದಿಷ್ಟ ಧರಣಿಯನ್ನ ಪ್ರಾರಂಭ ಮಾಡಿ ಇವತ್ತಿಗೆ 37 ದಿನಗಳು ಕಳೆದರೂ ಕೂಡ ಸರ್ಕಾರ ಸಕಾರಾತ್ಮಕವಾಗಿ ಯಾವುದೇ ನಿರ್ದಿಷ್ಟ ಹೇಳಿಕೆಯನ್ನ ಕೊಡ್ತಾ ಇಲ್ಲ. ಇದರಿಂದಾಗಿ 1 ತಿಂಗಳು ಮುಗಿದ ದಿನದಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ಪಂಜಿನ ಮೆರವಣಿಗೆ ಮಾಡಿ ಆಕ್ರೋಶ ಹೊರಹಾಕುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿತು. ವಿಜಯಪುರ ಜಿಲ್ಲೆಯ ಎಲ್ಲ ತಾಲೂಕು ಸರ್ಕಾರಿ ವೈದ್ಯಕೀಯ ಹೋರಾಟ ಸಮಿತಿ ಮುಖಾಂತರ ತಹಸೀಲ್ದಾರರಿಂದ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದು, ಇನ್ನು ಕೂಡ ಎಚ್ಚೆತ್ತುಕೊಳ್ಳದಂತಹ ಸರ್ಕಾರಕ್ಕೆ ನಾಳೆ ಅಂದರೆ ದಿನಾಂಕ 24/10/2025ರಂದು ಬೆಳಗ್ಗೆ 11 ಗಂಟೆಯಿಂದ ಸರ್ಕಾರಿ ವೈದ್ಯಕೀಯ ಹೋರಾಟ ಸಮಿತಿಯ ಜೊತೆಗೆ ನೂರಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲೆಯ ಅನೇಕ ಹೋರಾಟ ಬೆಂಬಲಿಸುವ ನಾಗರಿಕರು ರಕ್ತ ಸಹಿ ಚಳುವಳಿಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಸರ್ಕಾರಕ್ಕೆ ಎಚ್ಚರಿಸಲಿದ್ದಾರೆ ಅಂತ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ತಿಳಿಯಪಡಿಸುತ್ತದೆ. ಧನ್ಯವಾದಗಳು.
ಇವತ್ತಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕೆಂದು 37ನೇ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ. ನಾಳೆ ರಕ್ತ ಸಂಗ್ರಹ ಮಾಡಿಕೊಂಡು ಸಹಿ ಮಾಡುವ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸುವುದು. ಕಾರಣ, 37 ದಿನ ಆದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಆಮೇಲೆ ನಮ್ಮ ಭಾಗದ ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಪ್ರದರ್ಶಿಸುತ್ತಿರುವುದರಿಂದ ನಮ್ಮ ಜಿಲ್ಲೆಯ ನಮ್ಮ ನಾಗರಿಕ ಸಮಾಜ ಪ್ರತಿಯೊಬ್ಬರು ಇಲ್ಲಿ ತಮ್ಮ 2.5 ml ರಕ್ತ ಸಂಗ್ರಹ ಮಾಡಿಕೊಂಡು ಸಹಿ ಸಂಗ್ರಹ ಮಾಡಿ ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲು ರಕ್ತ ಸಂಗ್ರಹ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸುವುದಿದೆ. ಆ ನಿಟ್ಟಿನಲ್ಲಿ ತಾವು ಎಲ್ಲರೂ ಭಾಗಿಯಾಗಬೇಕೆಂದು ಈ ವೇದಿಕೆಯ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು. ನಾಳೆ ದಿನಾಂಕ 24/10/2025 ಶುಕ್ರವಾರ ದಿನ ಬೆಳಿಗ್ಗೆ 11:30ಗೆ ತಪ್ಪದೆ ಎಲ್ಲರೂ ಬರಲು ವಿನಂತಿ. ಧನ್ಯವಾದಗಳು.
ಜೈ ಭೀಮ್, ಲಾಲ್ ಸಲಾಂ. ಬಂಧುಗಳೇ, ನಾಳೆ 24 ಶುಕ್ರವಾರ ಬೆಳಗ್ಗೆ ನಾವು ಸರ್ಕಾರವನ್ನು ಎಚ್ಚರಿಸುವ ಸಲುವಾಗಿ ಸುದೀರ್ಘ 27ನೇ ದಿನಕ್ಕೆ ನಮ್ಮದು ಕಾಲಿಡ್ತಾ ಇದೆ ಹೋರಾಟ, ಧರಣಿ ಸತ್ಯಾಗ್ರಹ. ಆದರೂ ಕೂಡ ಸರ್ಕಾರಗಳು ಕೇವಲ ನಾಮಕಾವಸ್ಥೆಗೆ ನಮ್ಮ ಧರಣಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದು, ಸರ್ಕಾರ ಮಟ್ಟದಲ್ಲಿ ಆಗಬೇಕಾಗಿರ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡದೇ ಇರೋ ಕಾರಣಕ್ಕಾಗಿ ನಾವು ಆಕ್ರೋಶದಿಂದ ಸರ್ಕಾರಕ್ಕೆ ರಕ್ತದ ಸಹಿ ಮೂಲಕ ಎಚ್ಚರಿಸುವ ಕೆಲಸವನ್ನ ಜಿಲ್ಲೆಯ ನಾಗರಿಕರು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಜಿಲ್ಲೆಯ ನಾಗರಿಕರು ಕೂಡ ಬಂದು ರಕ್ತದ ಸಹಿ ಮೂಲಕ ನೀವು ಸರ್ಕಾರವನ್ನು ಎಚ್ಚರಿಸಿಕೋಬೇಕಾಗ್ತದೆ. ಆ ಕಾರಣಕ್ಕಾಗಿ ಎಲ್ಲರನ್ನೂ ಕೂಡ ನಾಳೆಯ ಈ ರಕ್ತ ಸಹಿ ಚಳುವಳಿಗೆ ತಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.